ಮುಖ್ಯಮಂತ್ರಿಗಳು ಕಲಬುರಗಿಗೆ ಆಗಮನಿಸ್ತಾ ಇದ್ದಾರೆ. ಇವತ್ತು ಮೂರು ಗಂಟೆಗೆ ಬೆಂಗಳೂರಿಂದ ರವಾನೆ ಆಗಿ ಇಲ್ಲಿ ನಾಲ್ಕು ಗಂಟೆಗೆ ಸೇರ್ತಾರೆ. ಮತ್ತು ಅದಾದ ಮೇಲೆ ಕವಲ್ಗ ಕೆ ಗ್ರಾಮ ಅಫ್ಜಲ್ಪುರಿಗೆ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ತೆರಳಿ ಮತ್ತು ಇಲ್ಲೇ ಕಲಬುರಗಿಗೆ ರಿಟರ್ನ್ ಆಗಿ ಇಲ್ಲೇ ವಾಸ್ತವ್ಯವನ್ನು ಮಾಡ್ತಾರೆ. ಮತ್ತು ನಾಳೆ ಬೆಳಗ್ಗೆ ನಮ್ಮ ಕಲ್ಬುರ್ ಕಲ್ಯಾಣ ಕರ್ನಾಟಕ ಉತ್ಸವಕ್ಕೆ ಅವ್ರು ಚಾಲನೆ ನೀಡ್ತಾ ಇದ್ದಾರೆ. ಸೊ ಬೆಳಿಗ್ಗೆ ಎಂಟು ಇಪ್ಪತ್ತಕ್ಕೆ ತಿಮ್ಮಾಪುರಿ ಚೌಕ್ ನಮ್ಮ ಸರ್ದಾರ್ ವಲ್ಲಭ ವಲ್ಲಭಾಯ್ ಪಟೇಲ್ ಅವರ ಪುತ್ಳಿಗೆ ಪುಷ್ಪಾರ್ಚನೆ ಮಾಡಿ ಹಾರ ಹಾಕಿ. It's not necessary, not necessary.
ಈಗ ಇಲ್ಲಿ ಕೇಳಿ, ಆಗಲ್ಲ. ನಾ ಭಾಳ ಸ್ಪ ಏನಾಗ್ತಾ ಇಲ್ಲ, ಏನಾಗ್ತಾ ಇಲ್ಲ?
ಈಗಲೇ ಬೇರೆ ಹಬ್ ಥರ.
Development industry,
ಈಗ ನೋಡಿ sir, ಈ ನೀವು ನೀವೆಲ್ಲರೂ ತಿಳ್ಕೊಂಡಿರೋರೇ ಇದ್ದೀರ, ಏನು ನಿಮ್ಗೇನು ಹೆಚ್ಚು ಬೇಕಾ ಹೇಳಬೇಕಾಗಿಲ್ಲ. ಈ ಈಗ ನಮಗೆ ತ್ರೀ ಸೆವೆಂಟಿ ಒನ್ ಜೆ ಸಿಕ್ಕಿದ್ದು ಯಾಕೆ? ನಮ್ಮದು ಹಿಸ್ಟಾರಿಕಲಿ ಬ್ಯಾಕ್ವರ್ಡ್ ಇದೆ. ಅಂದರೆ ಇದೇನು ಐವತ್ತು ವರ್ಷದ್ದು ಅರವತ್ತು ವರ್ಷದ್ದಲ್ಲ, ಶತಮಾನದಿಂದ. It will take time.
but we are developed, we have improved a lot, we have improved a lot.
ಈಗ ಹೌದು, ten years, it will take another ten years sir. ನಾನು ಹೇಳ್ತಾ ಇದ್ದೀನಿ. ಈಗ ನೀವು ಬೆಂಗಳೂರು ಅಂತ ಹೇಳ್ತೀರಾ, Bengaluru I T fourth largest I T cluster in the whole world. It is taken Bangalore forty five years to be there.
What was Bengaluru two thousand four, what is Bengaluru today? There is more than five times the city has grown, only in ten years.
ಈಗ Mysuru ಅಂತ ಹೇಳಿದ್ರಿ, ಮೈಸೂರಿನಲ್ಲಿ ಸರ್ I T exports ಈಗ ಮೂರು ಸಾವಿರ ಕೋಟಿ ರೂಪಾಯಿ ಆಗ್ತಾಯಿದೆ. ಮಂಗಳೂರಿನಲ್ಲಿ ಎರಡೂವರೆ ಸಾವಿರ ಕೋಟಿ ರೂಪಾಯಿ I T exports ಆಗ್ತಾಯಿದೆ. ಅದು ಮಾಡಲಿಕ್ಕೆ ಅವ್ರಿಗೆ ಇಪ್ಪತ್ತೈದು ವರ್ಷ ಆಯಿತು. ಆದರೆ ನಾವು ಫಾಸ್ಟ್ ಟ್ರ್ಯಾಕ್ನಲ್ಲಿ ಇದ್ದೀವಿ. ಈಗ ನೀವು ಬೇಕಾದರೆ ಹೋಲಿಕೆ ಮಾಡಿ, ಹತ್ತು ವರ್ಷದಲ್ಲಿ ನಮ್ಮ ಜನ ಎಷ್ಟು ಜನ ಸರ್ಕಾರಿ ನೌಕರರಿದ್ದರು, ಇವಾಗ ಎಷ್ಟು ಜನ ಇದ್ದಾರೆ. ನಾವು ಮೂವತ್ತು ಸಾವಿರ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ವರ್ಕ್ಸ್ ಆಗ್ತಾ ಇದೆ ಇವತ್ತು ಕೆ ಕೆ ಆರ್ ಡಿ ಬಿಯಿಂದ. ಇವತ್ತು ನಮ್ಮದು ಇ ಎಸ್ ಐ ಸಿ ಇರ್ಬೋದು, ಇವತ್ತು ಹೆಲ್ತ್ ಹಬ್ ಏನು ಇದು ಆಗ್ತಾ ಇದೆ, ಇದೆಲ್ಲ ಅದರಿಂದನೇ ಆಗ್ತಾ ಇದೆ.
ಸರ್ ಸರ್ಕಾರಿ ಆಗ್ತಾ ಇದೆ ಸರ್, ಖಾಸಗಿಯಾಗಿ ಕೂಡ ಜನರಿಗೆ ಉದ್ಯೋಗ ಸಿಗೋ ದೃಷ್ಟಿಯಿಂದ ಇಲ್ಲಿ ಏನಾದರೂ ಫ್ಯಾಕ್ಟ್ರಿಗಳಾಗಲಿ, ಇಂಡಸ್ಟ್ರಿ ಇಂಡಸ್ಟ್ರಿ ಆಗಲಿ, ಆಮೇಲೆ I T company ಆ ಥರ ಏನಾದ್ರು ಆಗುತ್ತೆ?
ಎಸ್, ಇವೆಲ್ಲ ಬಂದರೆ ಬರುತ್ತಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್. ಈಗ ಅದಕ್ಕೆ ನಾಳೆ ಇವಾಗ ಇವಾಗ ಇಲ್ಲಿ ಹೇಳಿಬಿಟ್ರೆ ನಾಳೆ ಸಭೆನಲ್ಲಿ ಏನು ಹೇಳಲಿ ನಾನು?
ಇಲ್ಲ, ಈ
ಇಲ್ಲ, ಅದರದ್ದೇ ಇದೆ ಸರ್, ಅದನ್ನು ಒಂದು ಪ್ರಸ್ತಾಪ ಇದೆ. See, industrial policy is there. ಇಂಡಸ್ಟ್ರಿಗಳನ್ನ ಕರ್ಕೊಂಡು ಬರ್ಬೇಕು ನಾವು. ದಿನಾ ಕೈ ಕಾಲು ಒತ್ತಾ ಇದೀವಿ ನಾವು ಅವ್ರದ್ದು.
ಸಚಿವಾಲಯ
ನೋಡೋಣ ಸರ್, ಈಗ ಎಲ್ಲ ಆಫೀಸರ್ಸು ಎಲ್ಲರೂ ಇಲ್ಲೇ ಇದ್ದಾರೆ.
ಜರ ಪಾಲಿಟಿಕಲ್ ಬೇಡ ಈ ನಿಮ್ದು ಸಭೆಯಲ್ಲಿ.
ಇಲ್ಲ
ಸ್ಮರಿಸ್ತಕ್ಕಂಥ ಕೆಲಸ ಆಗಲಿ ಸರ್. ಈ ಭಾಗದ ತ್ರೀ ಸೆವೆಂಟಿ ಒನ್ ಸಲ ಏನು ಹೋರಾಟ ಮಾಡಿದ್ದಾರೆ, ಶಿವರಾಮ್ ಮೋಗ ಇರ್ಬೋದು, ಹನುಮಂತರಾವ್
ಅದೆಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸ್ಪೀಚಲ್ಲಿ ಕೊಟ್ಟಿದ್ದೀವಿ.
ಇರ್ಬೋದು, ಅಂಥವ್ರನ್ನೆಲ್ಲ ಸ್ಮರಿಸ್ತಕ್ಕಂಥ ಕೆಲಸ ಆಗಲಿ ಅಂತ.
ಅದು ಯಾವ ಎವ್ರಿ ಟೈಮ್ ಮಾಡ್ತೀವಲ್ಲ,
ಸರ್, ಪ್ರೆಸ್ ಬ್ರೀಫಿಂಗ್ ಎಲ್ಲಿ ನಾಳೆ?
ನಾಳೆ ಹೇಳ್ತೀವಿ ಸರ್.
ನಾಳೆ
ಸರ್ ನಿಮಗೆ ಒಂದು ನಿಮಿಷ, ನಮ್ಮ ಎಲ್ಲ ಸ್ನೇಹ ಪ-
ಡಿ ಸಿ ಆಫೀಸ್ ಕಂಜೆಸ್ಟ್ ಆಗ್ತದೆ.
ಇಲ್ಲ, ನೀವು
K K R D B meeting hall ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಇಲ್ಲಾಂದ್ರೆ ಡಿ ಸಿ ಆಫೀಸ್ ಬಹಳ
K K R D B
ಅಲ್ಲ, ಫ್ಲಾಗ್ ಹೋಸ್ಟಿಂಗ್ ಆದ್ಮೇಲೆ ಮಾಡ್ಬೋದು. ಫ್ಲಾಗ್ ಹೋಸ್ಟಿಂಗ್
ಇಲ್ಲ, ಅಲ್ಲಿಂದ ಇಲ್ಲಿಗೆ ಬ- ಇಲ್ಲ ಇಲ್ಲ ಆಫ್ಟರ್ ಕ್ಯಾಬಿನೆಟ್ ಸರ್.
ಇಲ್ಲ, ಆಫ್ಟರ್ ಇಲ್ಲ, ಫ್ಲಾಗ್ ಹೋಸ್ಟಿಂಗ್ ಆದ್ಮೇಲೆ ಮಾಡ್ಬೇಕಾ ಅಥವಾ
ಇಲ್ಲ ಇಲ್ಲ, ಕ್ಯಾಬಿನೆಟ್.
ಕ್ಯಾಬಿನೆಟ್ ಆದ್ಮೇಲೆ.
ಈಗ ನಾವು ಯೂಶಲಿ ಡಿ ಸಿ ಆಫೀಸಲ್ಲಿ ಮಾಡಿದ್ದೀವಿ ಕೆಳಗಡೆ, ಅದು ವಿಚಾರ ಮಾಡಿ ನಿಮ್ಗೆ ಹೇಳ್ತೀವಿ.
K K R D B office
ನೀವೆಲ್ಲ ನೋಡಿದ್ರಲ್ಲ ಬಹಳ.
I understand, no problem. ಅಲ್ಲೂ ಇದೆ ಸರ್. ಸರ್, ಯಾವ ನರೇನ್ ಚಲುವರಾಯ ಸ್ವಾಮಿ ಅವರು? ಚಲೋ ಏನಕ್ಕೆ ಮಾಡ್ಲತ್ತಾರ? ಯಾವುದು ಮಾಡಲಿ, ಒಳ್ಳೇದಲ್ಲ.
ಹನಿ ಟ್ರ್ಯಾಪ್?
ಈಗ ಫಸ್ಟ್ ಅವರು ಪ್ರತಿಭಟನೆ ಮಾಡಬೇಕು ಅಂದರೆ ಮುನಿರತ್ನ ವಿರುದ್ಧ ಮಾಡಲಿ.
ಮಾಡ್ಲತ್ತಾರ, ಮಾಡಿಸ್ಕೊಳ್ಳೋ ಮಾಡ್ ಆಗಿದೆ ಅಂತ.
ಇಲ್ಲ. ಫಸ್ಟು ಮೇ ಮೇಲ್ಮನೆಯ ವಿರೋಧ ಪಕ್ಷ ನಾಯಕರಿಗೆ ನನ್ನ ಸಲಹೆ, ದಯವಿಟ್ಟು ನೀವು ಪ್ರತಿಭಟನೆ ಮಾಡಬೇಕಂದ್ರೆ ಬೇ ನೀವು ಮುನಿರತ್ನ ವಿರುದ್ಧ ಮಾಡಿರಿ. ಏನೇನು ಹೇಳಿದ್ದಾನೆ ಸಮಾಜದ ಬಗ್ಗೆ, ಹೆಣ್ಮಕ್ಳ ಬಗ್ಗೆ, ಅದನ್ನು ರೊಕ್ಕ ತಗೋಬೇಕಾದ್ರೆ ಅದ್ರ ಬಗ್ಗೆ ಪ್ರತಿಭಟನೆ ಮಾಡಿ. ಪ್ರತಿಭಟನೆ ಮಾಡಬೇಕಾದ್ರೆ ಫಸ್ಟ್ ನೀವು ಸ್ಪಷ್ಟೀಕರಣ ಕೊಡಿ. ಅದು ಯಾರು ಈ ನೀವು ತಗೊಂಡ್ರೆ ಭೂಮಿ ಮೇಲೆ ಯಾರೋ ಬ- ಬಿರಿಯಾನಿ ಅಂಗಡಿ ನಡೆಸ್ತಾ ಇದ್ದೀರಾ ಅಂತಲ್ಲ, ಅದ್ರ ಬಗ್ಗೆ ಫಸ್ಟ್ ಸ್ಪಷ್ಟೀಕರಣ ಕೊಡಿ. ನಾವು ಪ್ರತಿಭಟನೆ ಮಾಡಬೇಕು ಅಂದರೆ ಯಡಿಯೂರಪ್ಪ ಅವ್ರ ಪಾಕ್ಸ್ಕೋ ಕೇಸ್ ವಿಚಾರದ ಬಗ್ಗೆ ಮಾಡಿ. ಆಮೇಲೆ ಇವೆಲ್ಲ ಬಂದು ಕಲಬುರಗಿನಲ್ಲಿ ಇವತ್ತು ಇವ್ರ ಕಡೆಯಿಂದ ಒಂದು ನಯಾ ಪೈಸಾ ಒಳ್ಳೆ ಕೆಲಸ ಮಾಡೋಕ್ಕಾಗಿಲ್ಲ ಬಿ ಜೆ ಪಿಯವ್ರ ಕಡೆಯಿಂದ. ಈಗ ಕ್ಯಾಬಿನೆಟ್ ನಡೀತಾ ಇದೆ ಅಂತ ಬಂದ್ಬಿಟ್ಟು ಇಲ್ಲಿ ಡ್ರಾಮಾ ಮಾಡ್ತೀರಾ ನೀವು? ಹಾಂ.
ಆಯ್ತು ಬಿಡು, ಹೋಗ್ಲಿ.
ಸರ್, ಇವತ್ತು
ರೀ, ಇವು ಒಂದು ನಿಮಿಷ.
ಬೇಕಾಗಿಲ್ಲ ಬಿಡಿ.
ವ- ಮೀಸಲಾತಿ ವಿರೋಧಿ ಬಿ ಜೆ ಪಿಯವರು ಇದ್ದಾರೆ ಅಂತ ಭಾಳ ಸ್ಪಷ್ಟವಾಗಿ ಜನರಿಗೆ ಗೊತ್ತಿದೆ. ಸಂವಿಧಾನ ಬದಲಾವಣೆ ಮಾಡ್ತೀನಂತ ಅಜೆಂಡಾ ಇಟ್ಕೊಂಡಿದ್ದು ನಾವ ಅವರ? ರಾಮಾ ಜೋಯಿಸ್ ಯಾವ ಪಾರ್ಟಿ ಎಂ ಪಿ ಆಗಿದ್ರು? ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಪೆಟಿಷನ್ ಹಾಕಿದ್ರಲ್ಲ ಮೀಸಲಾತಿ ತೆಗಿಬೇಕು ಅಂದ್ಬಿಟ್ಟು. ಅನಂತಕುಮಾರ್ ಹೆಗಡೆ ಮೀಸಲಾತಿ ಬಗ್ಗೆ ಮಾತಾಡಿದ್ದೇನು? ಬಿ ಜೆ ಪಿ ನಾಯಕರು ಮಾತಾಡಿದ್ದೇನು?
ಅಲ್ಲ, ಈಗ ರಾಹುಲ್ ಗಾಂಧಿ ಹೇಳಿಕೆ.
ರಾಹುಲ್ ಗಾಂಧಿಯವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕಾಸ್ಟ್ ಸೆನ್ಸಸ್ ಆಗಬೇಕು, ಯಾರ್ಯಾರು ಸೋಷಿಯಲಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಇದ್ದಾರೆ ಅವರಿಗೆ ಅದರ ನ್ಯಾಯ ಸಿಗಬೇಕು, ರಿಸರ್ವೇಷನ್ ತೆಗಿಲಿಕ್ಕಾಗಲ್ಲ ಅಂತ ಅವರು ಕೂಡ ಹೇಳಿರೋದು. ಇವರೇ ಅಲ್ವಾ ಹೇಳಿದ? ಬಿ ಜೆ ಪಿ ಅವ್ರು ತಾನೇ ಇರೋದು ರಿಸರ್ವೇಷನ್ ವಿರೋಧಿಗಳು.
ಸರ್ ನಾಳೆ ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಪ್ರಿಯಾಂಕ ಸರ್, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಸ್ಥಾಪನೆ ಮಾಡೋದ್ರ ಬಗ್ಗೆ ಏನಾದ್ರು ಡಿಸಿಷನ್
ಯಾವುದು
ಅಲ್ಲ,
ಇದೆ?
ನೋಡಿ sir, let us talk development.
ಸುಮ್ಮನೆ ಅವೆಲ್ಲ ಕೆಲ್ಸಕ್ಕೆ ಬರಲ್ಲ.
ಅವ್ರು ಯಾರೋ ಹೋಗಿ ಏನೋ ಮಾಡಿದ್ಕೆ ಅದನ್ನು ಸರ್ಕಾರನೇ ಉತ್ತರ ಕೊಡಬೇಕು ಅಂದರೆ ಹೇಗೆ ಇವ್ರೆ?
ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅದು ಅಲ್ಲಲ್ಲ, ಅದು that
ಅವರು ಯಾರು
cabinet decision ಏನಾದ್ರು ಇದೆಯಾ?
law will take its course ಅಷ್ಟೇ.
ಸಿ we are ಅದೇನಿದೆ, ಯಾವ್ದ್ಯಾವುದು ಕೋರ್ಟ್ ಪ್ರಕರಣಗಳಿದೆ ಅವೆಲ್ಲನೂ ಆ್ಯಸ್ ಪರ್ ಲಾ ಹೋಗಲಿ.
ಮಂಗಳೂರಲ್ಲಿ
We are not interfering with any anything. Fast track court ಆಗಬೇಕಾಗಿರೋದು ಹಿಂದಿನ ಸರ್ಕಾರದ ಹಗರಣಗಳ ಬಗ್ಗೆ, ದರ್ಶನ್ ಬಗ್ಗೆ ಅಲ್ಲ.
ಅಲ್ಲ ಸರ್, ಈಗ ಬಿ
ರಣವೀರ್ ಸಿಂಗ್ ಹೇಳ್ತಾರೆ, ರಾಹುಲ್ ರಣವೀರ್ ವಿದೇಶದಲ್ಲಿ ಹೋಗಿ
ಸರಿ, ಈಗ ಮೊನ್ನೆ ತನಕ ನಮ್ಮ ಜೊತೆನೇ ಇದ್ರು, ಅವಾಗ ಇರ್ಲಿಲ್ವ ಅವರು? ಅವಾಗ ಗೊತ್ತಿರ್ಲಿಲ್ವ ಅವ್ರಿಗೂ?
ಯಾರಂತೆ?
ರೈಲ್ವೆ ಸಚಿವರು ಸರ್. ಸುಮ್ಮನೆ ಅವೆಲ್ಲ ಅಪ್ರಸ್ತುತ ವಿಚಾರ. ಇಲ್ಲಿ ತ ಎಲ್ಲ ನಮ್ಮ ನಮ್ಮ ಅಂಗಳದಲ್ಲೇ ನೀರು ಕುಡ್ದು ಬೆಳೆದು ಎಲ್ಲ ಮಾಡಿ ಇಪ್ಪತ್ತು ಮೂವತ್ತು ವರ್ಷ ಇದ್ದು ಇವಾಗ ಅಲ್ಲಿ ಮಂತ್ರಿ ಆಗಿದ್ದಾರೆ ಅಂದ ತಕ್ಷಣ ಹೆಂಗೆ ಬೇಕಾಗಿ ಮಾತಾಡ್ತಾರೆ ಅಂದರೆ, ಅವಾಗ ಇದೇ ರಾಹುಲ್ ಗಾಂಧಿ ನನ್ನ ನಾಯಕರು ಅಂದ್ಕೊಂಡು ಎದೆ ಮೇಲೆಲ್ಲ ಎದೆ ತಟ್ಕೊಂಡು ಓಡಾಡ್ತಾ ಇದ್ರು ಇವರೆಲ್ಲರೂ. ಇವಾಗ ಏನಾಯ್ತು ಸಡನ್ನಾಗಿ?
ಸರ್, ಈಗ ನಾಗ ನಾಗ ಒಂದ್ ನಿಮಿಷ, ಲಾಸ್ಟ್ ನಾಗ
ಸರ್, ಈಗ ನಾಗ ನಾಗಮಂಗಲ ಗಲಭೆ ಕೇಸ್ನಲ್ಲಿ ಸರ್
It's not necessary, not necessary.
ಇಲ್ಲ, ಇಲ್ಲಿ ಕೇಳಿ, ಆಗಲ್ಲ. ನಾ ಭಾಳ ಸ್ಪ
ಅಷ್ಟು ದಿವಸದಿಂದ ಅಲ್ಲಿ ಮಂಡ್ಯಲ್ಲೇ ಉಳ್ಕೊಂಡಿದ್ರು.
ಬಿಜೆಪಿ
ಆದ್ರೂ ಕೂಡ ಸರ್ಕಾರ ಅನ್ನೋ ಒಂದ್ ಕಡೆ ಅದನ್ನ ಐಡೆಂಟಿಫೈ ಮಾಡಿ ಪಿ ಎಫ್
ಪಿ ಎಫ್ I ಅವರು ಇನ್ವಾಲ್ವ್ ಆಗಿದ್ದಾರೆ.
ನೋಡಿ, ಎಲ್ಲಾನು ತನಿಖೆ ಮಾಡ್ತಾ ಇದ್ದಾರೆ.
I ನಂಟಿದೆ ಅಂತ.
ಚಲುವರಾಯಸ್ವಾಮಿ ಅವರು ಉಸ್ತುವಾರಿ ಸಚಿವರು ಬಹಳ ಸ್ಪಷ್ಟವಾದಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾರದೇ ಇದು ಯಾರೇ ಇನ್ವಾಲ್ವ್ಮೆಂಟ್ ಇದ್ರೂ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತಾರೆ ಅಂತ. ಈಗ ಬಿ ಜೆ ಪಿಯವರು ಎಲ್ಲನೂ ಹೇಳ್ತಾ ಇದ್ದಾರೆ. ಬಿ ಜೆ ಪಿಯವ್ರಿಗೆ ಹೆಂಗೆ ಗೊತ್ತಿವೆಲ್ಲ? ಅವ್ರು ಇಲ್ಲಿವರೆಗೂ ಹೇಳಿದ ಏನೇನು ಎಲ್ಲನೂ ಸತ್ಯ ಆಗಿದೆಯಾ? ಆ ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನೇನು ಹೇಳಿದ್ರು ಇವರೆಲ್ಲರೂ, ಏನು ಬಂತು? ಅದಕ್ಕೆಲ್ಲ ಉತ್ತರ ಕೊಡ್ತಾರ ಬಿ ಜೆ ಪಿಯವರು? ಪರೇಶ್ ಮೇಸ್ತಾನೆ ಮರ್ತೋಗ್ಬಿಟ್ಟಿದ್ದಾರೆ ಈಗ. ಈ ಇವ್ರಿಗೆಲ್ಲ ಏನಾಗ್ಬಿಟ್ಟಿದೆ, ಈ ಕೋಮ ಗಲಭೆ ಎಲ್ಲೆಲ್ಲೇ ಆಗ್ತದೆ ಅಲ್ಲಿ ಮಾತ್ರ ಇವ್ರು ಬೇಳೆ ಬೇಯಿಸ್ಕೊಂತಾರೆ. ಯಾಕೆ ಮಿಕ್ಕಿದ ಬಗ್ಗೆ ಮಾತಾಡೋದಿಲ್ಲ? ಏನು ಸತ್ಯ ಶೋಧನ ಸಮಿತಿ ತಗೊಂಡು ಹೋಗ್ತಾ ಇದ್ದಾರಂತೆ. ಬರ ಬರಗಾಲ ಬಂದಾಗ ಹೋಗಿದ್ರೇನ್ರಿ ಇವರು? ಎಲ್ಲ ಆದಮೇಲೆ ಸತ್ಯ ಶೋಧನ ಸಮಿತಿ ಕಳಿಸಿದ್ರು. ಅತಿವೃಷ್ಟಿ ಬಂದಾಗ ಯಾರನ್ನ ಬರ್ತಾರ ಇವರು? ಬರೇ ಎಲ್ಲಿ ಬೆಂಕಿ ಹಚ್ಲಿಕ್ಕೆ ಅವಕಾಶ ಇರ್ತದೆ ಅಲ್ಲಿ ಹೋಗಿ ಇವರು ಇದು ಮಾಡ್ತಾರೆ ಸತ್ಯಶೋಧನ.
ಸರಿ, ಸಿ ಎಂ ಜನಸ್ಪಂದನ ಸಭೆ ಏನಂತ ಸರ್ ಯಾವಾಗ?
ಸ ಇದು ಪೋಸ್ಟ್ಪೋನ್ ಆಗಿದೆ ಅಲ್ಲ ಇವಾಗ ಇದರಿಂದ.
ಅದೊಂದು ಡೇಟ್ ಫಿಕ್ಸ್ ಮಾಡ್ತೀವಿ. Cabinet ಇರೋದ್ರಿಂದ
ಅಲ್ಲ sir,
One by one sir,
postpone.
ಅಲ್ಲಲ್ಲ, Nagamangala ಘಟನೆ ಯಾಕೆ ಬರ್ತಾ ಇದೆ
one by one.
ಯಾಕೆ ಸರ್ಕಾರಕ್ಕೆ ಯಾಕೆ ಇಲ್ಲ?
ಅಂದ್ರೆ ಅದ್ರ ಹಿಂದೆ ಏನಾದ್ರೂ ಕುಮ್ಮಕ್ಕಿದೆಯಾ ಅಂತ ಪ್ರಶ್ನೆ.
ನೋಡಿ, ಎಲ್ಲೇ ಇಂಥ ಘಟನೆಗಳಾದ್ರೂ ಆ ಎಂಟೈರ್ ಆ ಬಿ ಜೆ ಪಿ ಎಕೋಸಿಸ್ಟಮ್ ಬಂದ್ಬಿಡ್ತದೆ. ಅದು ಸತ್ಯ ಏನು ಸುಳ್ಳೇನು ಅದೇನು ನೋಡೋದಿಲ್ಲ. ಹೆಂಗೆ ನೋಡಿ, ಗಣೇಶನ ಮೂರ್ತಿ ಬಗ್ಗೆ ಹೇಗೆ ಪ್ರಧಾನಮಂತ್ರಿನೂ ಮಾತಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಪ್ರಧಾನಮಂತ್ರಿ ಈಗ ಅಷ್ಟು ಅರಿವಿರುವಂಥ ಪ್ರಧಾನಮಂತ್ರಿ ಯಡಿಯೂರಪ್ಪ ಅವ್ರ ಕೇಸ್ ಬಗ್ಗೆ ಗೊತ್ತಿಲ್ವಾ? ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಮುನಿರತ್ನ ಏನು ಹೇಳಿದ್ದಾರೆ ದಲಿತರ ಬಗ್ಗೆ, ಒಕ್ಕಲಿಗರ ಬಗ್ಗೆ, ಹೆಣ್ಮಕ್ಳ ಬಗ್ಗೆ, ಅದು ಹೋಗಿರೋದಿಲ್ವಾ? ಅದು ಹೋಗಿರಲ್ವಾ ಮೋದಿ ಅವರಿಗೆ? ಮೋದಿ ಅವರಿಗೆ ಬೆಂಗಳೂರಿನಲ್ಲಿ ಗಣೇಶ ಮೂರ್ತಿಗೆ ಏನಾಗಿದೆ ಅಂತ ಗೊತ್ತಿದೆ, ಆದರೆ ಮೇ ವಿರೋಧ ಪಕ್ಷದ ಮೇಲ್ಮನೆ ನಾಯಕರು ಏನು ಮಾಡಿದಾರೆ ಗೊತ್ತಿಲ್ಲ. ಇಲ್ಲಿ ಅವರು ಮಾಜಿ ಮುಖ್ಯಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ವಿಜೇಂದ್ರ ಅವ್ರ ಮೇಲಿರುವಂಥ ಕೇಸ್ ಬಗ್ಗೆ ಗೊತ್ತಿಲ್ಲ.
ಬೆಂಕಿ ಬೀಳೋ ತನಕ ಬೆಂಕಿ ಬೀಳೋ ತನಕ ಸರ್ಕಾರ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು ಅಂತ ಪ್ರಶ್ನೆ.
ನೋಡಿ, there is ಅದೇನು ಇಂಟೆಲಿಜೆನ್ಸ್ ಅಲ್ಲ, ನಾವು ನೋಡಿ ಆ್ಯಸ್ ಪರ್ ರುಟೀನೇ ಹೋಗ್ತಾ ಇರೋದಲ್ಲಿ, ಅದೇನೋ ಮೆರವಣಿಗೆ ಅಲ್ಲ, ಇದು ಏನೋ ಒಂದು ಆಗಿದೆ, ಅದಕ್ಕೆ ಅದಕ್ಕೆ ಕ್ರಮ ತಗೋತಾ ಇದ್ದೀವಿ.
ಪೆಟ್ರೋಲ್ ಬಾಂಬ್ ಎಲ್ಲ
ಅಲ್ಲ, ಅಶೋಕ್ ಅವ್ರು ಟ್ವೀಟ್ ಮಾಡಿದ್ದಾರೆ ಸರ್, ಕರ್ನಾಟಕ ಹೋಮ್ ಮಿನಿಸ್ಟರ್ ಹ್ಯಾಂಡಲ್ ಮಾಡಕ್ ಆಗ್ತಿಲ್ಲ, ಎನ್ I ಕೊಡ್ಬೇಕು ಅಂತ.
ಏನಂತ ಈಗ ನೋಡಿ, ಇದೆಲ್ಲ ಈ ಗಲಭೆ ಬಗ್ಗೆ ಈಗಾಗಲೇ ತನಿಖೆ ನಡೀತಾ ಇದೆ. ಅದ್ರ ಮೇಲೆ ಭಾಳ ಸ್ಪಷ್ಟವಾಗಿ ಸರ್ಕಾರ ನಿಲುವು ತೆಗೆದುಕೊಂಡಿದ್ದಾರೆ. ಯಾರೇ ಅದ್ರ ಹಿಂದಿರಲಿ ನಿರ್ದಾಕ್ಷಿಣ್ಯ ಕ್ರಮ ಆಗುತ್ತೆ. Law will take its course. ಇದಕ್ಕೆ ಸುಮ್ಮನೆ any incident should not be blown out of proportion. ಇದು ಈಗ ರಾಜಕೀಯವಾಗಿ ಅದನ್ನು ಬೆಳೆ ಬಯಸ್ಕೊಳ್ತಕ್ಕಂಥ ಕೆಲಸ ವಿರೋಧ ಪಕ್ಷ ಮಾಡಬಾರ್ದು.
ವಿರೋ
ಯಾವುದೇ ಒಂದು ಘಟನೆ ಸಮಾಜದಲ್ಲಿ ಹೊರಗೆ ತರ್ತಕ್ಕಂಥ ಒಂದು ಘಟನೆ ಆದರೆ ಆ ಘಟನೆ ಹಿಂದೆ ಏ ಯಾರಿದ್ದಾರೆ, ಬೇಕಂತ ಮಾಡಿದಾರೋ, ಆಕಸ್ಮಿಕ ಆಗಿರ್ತಕ್ಕಂಥದ್ದು ಸರ್ಕಾರ ಪರಿಶೀಲನೆ ಮಾಡ್ತದೆ. Law will take its course.
ಇಲ್ಲ.
ಅದನ್ನು ಬಿಟ್ಟು ಇದೇ ಒಂದು ರಾಜಕೀಯ ಬಂಡವಾಳ ಮಾಡಿಕೊಂಡು ಅಲ್ಲಿ ಹೋಗಿ ಅಲ್ಲಿ ಮತ್ತಿಷ್ಟು ಸ್ಥಿತಿ ಬಿಗಡಾಯಿಸೋ ರೀತಿಯಲ್ಲಿ ಬೆಂಕಿಯಲ್ಲಿ ತುಪ್ಪ ಸುರಿಯೋ ರೀತಿ ಮಾಡೋದು ಇದು ಬಿ ಜೆ ಪಿಯವ್ರ ಚಾಳಿ ಇದೆ. ಇದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಅದರಿಂದ ಅವ್ರಿಗೇನು ರಾಜಕೀಯ ಲಾಭ ಆಗಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವ್ರದ್ದೆಲ್ಲ ಬಣ್ಣ ಬಯಲಾಗಿದೆ. ನೋಡಿ, ಅವರಿಗೆ ಮೊದಲನೇ ಬಾರಿಗೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ, ಎರಡು ಸಾವಿರದ ಎಂಟರಿಂದ ಹದಿಮೂರವರೆಗೆ ಹ್ಯಾಕ್ ಸರ್ಕಾರ ನಡೆಸಿದ್ರು ಗೊತ್ತಿದೆ, ಜನರು ನೋಡಿದ್ದಾರೆ. ಅದಾದಮೇಲೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಬ್ಯಾಕ್ ಡೋರ್ ಎಂಟ್ರಿ ಮಾಡಿ ಯಾವ ರೀತಿ ಭ್ರಷ್ಟಾಚಾರ ಮಾಡಿದ್ರು, ಈ ರಾಜ್ಯದಲ್ಲಿ ಏನು ಮಾಡಿದ್ರು ಗೊತ್ತಿದೆ. ಜನರಿಗೆ ಅವ್ರ ಮೇಲೆ ವಿಶ್ವಾಸ ಇಲ್ಲ. ಅವ್ರು ಎಂದೂ ಕೂಡ ಪಾಸಿಟಿವ್ ಪಾಲಿಟಿಕ್ಸ್ ಮಾಡಲ್ಲ, ಅವರು ಡೆವಲಪ್ಮೆಂಟ್ ಪಾಲಿಟಿಕ್ಸ್ ಇಲ್ಲ ಅವ್ರದ್ದು. ಪಬ್ಲಿಕ್ನ ಯೋಗಕ್ಷೇಮದ ಬಗ್ಗೆ ಅವ್ರು ಮಾತಾಡಲ್ಲ. ಎಲ್ಲಿನೂ ಎಲ್ಲಿ ನೋಡಿದ್ರು ಕೂಡ ಇಂಥ ಸಮಾಜನ ಒಳಗೆ ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಜಗಳ ಹಚ್ತಕ್ಕಂಥದ್ದು, ಬೆಂಕಿ ಹಚ್ತಕ್ಕಂಥದ್ದು, ಅದರೇ ಅದೇ ಒಂದು ಬಂಡವಾಳ ಮಾಡಿಕೊಂಡು ಏನೋ ಈ ರಾಜಕೀಯ ಪಕ್ಷ ಏನು ಜೀವಂತ ಇದೆಯಲ್ಲ ಬಿ ಜೆ ಪಿ, ಇದು ಭಾಳ ದಿನ ಈ ರೀತಿ ಅವ್ರು ರಾಜಕೀಯ ಮಾಡಿದ್ರೆ ಭಾಳ ದಿನ ಅವರು ಜೀವಂತವಾಗಿರಲ್ಲ ಬಿ ಜೆ ಪಿ.
ಇವತ್ತೊಂದು ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ತಿಳ್ಕೊಳ್ಳಿ ನೀವು.
ಏನು ರಿಪೋರ್ಟು
ಸತ್ಯ ಶೋ ಸತ್ಯ ಶೋಧನೆ.
ಮಂಗಳೂರಲ್ಲಿ ಗಲಾಟೆ ಆಗ್ತಿದೆ ಸರ್.
ಹೈಕಮಾಂಡಿಗೆ ಕೊಡಲಿ
ಯಾವ ಸತ್ ಸತ್ಯಕ್ಕೆ ಅವ್ರಿಗೆ ಸಂಬಂಧನೇ ಇಲ್ಲ.
ಅಲ್ಲ, ಸ- ಸತ್ಯ ಸತ್ಯ
ಬಿ ಜೆ ಪಿ ಅವರಿಗೆ ಸತ್ಯಕ್ಕೆ ಸಂಬಂಧನೇ ಇಲ್ಲ.
ಅಲ್ಲ ಸರ್, ಸತ್ಯ ಮೇಲೆ ಸುಳ್ಳು ಇರ್ಬೇಕು ಸರ್.
ನೋಡ್ರಿ, ಭಾಳ ಪ್ರೂವ್ ಆಗಿಬಿಟ್ಟಿದೆ.
ನಾಳೆ
ಹೆಣದ ಮೇಲೂ ಹಣ ಮಾಡಿರ್ತಾರೆ, ಕಸದ ಮೇಲೂ ಹಣ ಮಾಡ ಮಾಡ್ತಾರೆ.
ಅದಕ್ಕೆ
ನಿನ್ನೆ ಪ್ರಕರಣ ನೋಡಿದ್ದೀರಲ್ಲ, ಹಾಂ
ಅದೇ ಹೇಳುವುದು.
ನಾಳೆ ಚಿಂಚೋಳಿ ರೈತರು ಕ್ಯಾಬಿನೆಟ್ ದಿನ ಗುಲ್ಬರ್ಗಕ್ಕೆ ಬಂದು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ ಸರ್. ಆ ಫ್ಯಾಕ್ಟರಿ
ಗೊತ್ತಿದೆ, ಅದು ಮಾತನಾಡಿದ್ದೀನಿ.
ರಾಜಕೀಯ ಪ್ರೇರಿತವಾಗಿ ಬಂದ್ ಮಾಡ್ತಾ ಇದ್ದಾರೆ ಅವರು.
ನೋಡಿ, ನನ್ನ ಮಾಹಿತಿ ಏನಿದೆ, ನಾನು ಕ ಈಗ ನನ್ನ ಮಾಹಿತಿ ಏನಿದೆ ಅಂದರೆ, ಅವರಿಗೆ ಕೇನ್ ಕಟಿಂಗಿಗೆ ಪರ್ಮಿಷನ್ ಸಿಕ್ಕಿಲ್ಲ.
ಇಲ್ಲ, ಈ ಕೇಂದ್ರ ಸರ್ಕಾರ ಕೊಟ್ಟಿದ್ದೆ ಡೈರೆಕ್ಷನ್ ಅದು
ಆದರೂ ಕೂಡ ರೈತರು ಏನೋ ಸಿಗ್ಬೋದು ಅಂದ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಅವರು ಜಮಾ ಮಾಡಿಬಿಟ್ಟಿದ್ದಾರೆ. ಇವರು ಅಷ್ಟರಲ್ಲಿ ಪಿ ಸಿ ಬಿ ಅವ್ರಿಂದನೂ ಇವ್ರು ಪರ್ಮಿಷನ್ ತೊಗೊಂಡಿಲ್ಲ. ಅದು ಹೈಕೋರ್ಟಲ್ಲಿ ಪ್ರಕರಣ ಏನೋ ಇತ್ತು, ಅದು ವಜಾಗೊಳಿಸಿದ್ದಾರೆ. ಇವರು ಹೈಯರ್ ಅಪೀಲಿಗೆ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ.
ಸುಪ್ರೀಂ ಕೋರ್ಟ್.
ಸೊ ನಾವು ರೈತರದ್ದು ಬೇರೆ ಕಡೆ ರಿಯಲೊಕೇಶನ್ ಮಾಡಬೇಕು ಅಂದ್ರೂ ಅವರಿಗೆ ಟ್ರಾನ್ಸ್ಪೋರ್ಟೇಷನ್ ಅದು ಇದು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅದಕ್ಕೆ ರಾಜಕೀಯದೇನಿಲ್ಲ ಅದು.
ಬಟ್ ಇವ್ರಿಗೆ ಪರ್ಮಿಷನ್ ಇರಲಾರ್ದೆ ಇವರು ಯಾಕೆ ತೊಗೊಂಡ್ರು ರೈತರ ಹತ್ರ ಅಂತ ಅದು ತಪ್ಪಲ್ವಾ?
ಅದು ನೋಡ, ಅದೇನು ರಿಸಾಲ್ವ್ ಮಾಡೋಕ್ಕೆ ಏನು ಪ್ರಯತ್ನ ಮಾಡ್ತೀವಿ ನಾವು.
ಹಾಂ, we are trying. Khandre ಸಾಹೇಬ್ರಿಗೆ ಬೆಳಿಗ್ಗೆನೂ ಮಾತಾಡಿದ್ದೀನಿ,
ಈಗ ಅಟ್ಲೀಸ್ಟ್ ರೈತರಿಗೆ ಅನ್ಯಾಯ ಆಗ್ಲಾರ್ದಂಗೆ ಏನು
ಅದೇ ಅದಕ್ಕೆ will see what justice possible.
ಅದೇ ನಿನ್ನೆ ಮಾತಾಡಿದ್ದೀವಿ. Will try to reallocate, but problem cost ಜಾಸ್ತಿ ಆಗಿಬಿಡುತ್ತೆ. ಹ್ಞೂ
Sir, panchayat election
ಮಾತಾಡ್ತೀನಿ ಆಮೇಲೆ. ಇವಾಗ ಇವಾಗ ಮಾಡಿದ್ರೆ ಮತ್ತೆ ಅಲ್ಲಿ ಡಿಬೇಟ್ ಆಗ್ತದೆ ಸರ್.
ಸರ್, ಆಮೇಲೆ ಇವತ್ತು ಸಿ ಎಂ ಅವ್ರು ಬಂದಾಗ ಏರ್ಪೋರ್ಟ್ ಅಲ್ಲಿಯೋ ಅಥವಾ ಇಲ್ಲ ಏನ್ ಎಲ್ಲಿ ಬರ್ತಾರೆ, ಒಂದು ನಮ್ಗೊಂದು ಬೈಟ್ ಅಥವಾ ಪ್ರೆಸ್ ಮೀಟ್ ಹೊರಗಡೆ ಒಂದು ಬ್ಯಾರಿಕೇಡ್ ಹಾಕೊಂಡು ನಿಂದ್ರಂದ್ರೆ ಮಾಡ್ಬಿಟ್ರೆ ಸುಮ್ಮನೆ ಅಲ್ಲಿ ಇಲ್ಲಿ ಅಡ್ಡಾಡೋದು
ಏ ಇಲ್ಲ, ಹಾಗಲ್ಲ,
ಅಲ್ಲ, ಬರೀ ಬೈಟ್ ತಗೊಳ್ಳಿ
ಆಗ್ಬಾರ್ದು ಸರ್. ಒಬ್ಬೊಬ್ರು ನಾಲ್ಕು ಜನ ಆ ಕಡೆ.
ಒಂದು ನಿಮಿಷ ಸರ್.
ಬೈಟ್ ತಗೊಳ್ಳಿ.
ಹಾಂ ಸರ್,
ಇಲ್ಲ, ಈಗ ಬಾ ಬಿಫೋರ್
ಬಿಫೋರ್ ಕೌಲ್ಗ ಸರ್,
ಏರ್ಪೋರ್ಟಿಂದ ಬರ್ತಾರಲ್ಲ,
ಬಿಫೋರ್ ಕೌಲ್ಗ ಏರ್ಪೋರ್ಟ್ ಹೊರಗೆ ಬಂದಮೇಲೆ we can ಹೊರಗೆ ಬ್ಯಾರಿಕೇಡ್ ಹಾಕೊಂಡು ಒಂದು ಇದು ಮಾಡಿ ಮಾತಾಡಿ ನೋಡೋಣ.
ಅಲ್ಲೇ ಏರ್ಪೋರ್ಟ್ ಹೊರಗೆ ಬೇಕಾದ್ರೆ ಬ್ಯಾರಿಕೇಡ್ ಹಾಕೊಂಡು ನಿಂತ್ಬಿಡ್ತೀವಿ. ಒಂದು ಫೈವ್ ಮಿನಿಟ್ಸ್ ಸರ್ ಅಷ್ಟೇ.
ಇಲ್ಲ ಸಾಹೇಬ್ರಿಗೆ ಮುಂಚೆ ಹೇಳ್ಬೇಕಾಗ್ತದೆ ಮತ್ತೆ.
ಅದೇ ನೋಡೋಣ, will see.
ನೀವು ಜರ ಹೇಳ್ರಿ ಅಂತಾನೆ ನಿಮ್ಗೆ ಕೇಳತ್ತಾರ.
ನೀವು ಲೊಕೇಶನ್ ಹೇಳ್ಬಿಡ್ರಿ, ಐವನ್ ಶೈನ ಅಥವಾ ಅಲ್ಲೇ ಅಂತ.
ಇಲ್ಲ, ಅಲ್ಲೇ ಬಂದುಬಿಡಿ.
ಏರ್ಪೋರ್ಟೇ ಬೆಟರ್ ಸರ್, ಏರ್ಪೋರ್ಟೇ ಬೆಟರ್ ಸರ್.
ಏರ್ಪೋರ್ಟೇ ಬೇಡ, ಬೇರೆ ಕಡೆ ಆಗಲ್ಲ. ಇಲ್ಲಾಂದ್ರೆ ಫಂಕ್ಷನಿಗೆ ಬರ್ತೀರ ನೋಡಿ.
ಅಲ್ಲಿ ಭಾಳ ಗದ್ದಲ ಆಗತ್ತೆ ಸರ್, ಭಾಳ ಗದ್ದಲ ಆಗುತ್ತೆ sir.
ಇಲ್ಲ ಸರ್, ಬೇಡ sir.
Sir, airport
Airport better sir.
Okay, airport airport ಇಲ್ಲ, ಮಾರ್ನಿಂಗ್ ಆಗಲ್ಲ ಸರ್, ದಯವಿಟ್ಟು.
ಆಮೇಲೆ ನಾಳೆ morning ಏನಾರ ಒಂದು ಪ್ರೆಸ್ ಮೀಟ್ ಏನಾರ
ಯಾಕಂದರೆ ಧ್ವಜಾರೋಹಣ ಇರುತ್ತೆ, ಧ್ವಜಾರೋಹಣ ಟೈಮ್ನಲ್ಲಿ ಅದೆಲ್ಲ ಬೇಡ. ಈಗ ಸಾಯಂಕಾಲ ಕ್ಯಾಬಿನೆಟ್ ಆದಮೇಲೆ ಬೇಡ ಬೇಡ, ಇಲ್ಲ ಇಲ್ಲ ಬೇಡ.
ಸಾಯಂಕಾಲ
ಈಗ ನಾಳೆ ಆಫ್ಟರ್ ಫ್ಲಾಗ್ ಹೋಯ್ಸ್ಟಿಂಗನ್ನು ಮಾಡಿಸ್ಬೇಕು, ಎರಡು ಆಗುತ್ತೆ ರೀ ದಿನಕ್ಕೆ. ಪೂರೈಸಿ ಇಲ್ಲ, ಇವತ್ತು ಮಾಡ್ಕೊಳ್ಳಿ, ಆಮೇಲೆ ಆಫ್ಟರ್ ಕ್ಯಾಬಿನೆಟ್ ಪ್ಲೀಸ್.
ಬ್ರೀಫ್ ಆಮೇಲೆ cabinet. Yes yes sir.
ಏ ಇಡೀ ಇಲ್ಲ, ಇಡೀ ಇಡೀ ಸರ್ಕಾರ ಇಲ್ಲಿ ಇರ್ತದೆ, ಎಷ್ಟು ಮಂತ್ರಿಗಳಿರ್ತಾರೆ, ತಗೊಳ್ತಾ ಇರಿ.